ಕೆಜಿ ಹುಳ ಬಿಟ್ಟರೆ ಒಂದೂವರೆ ಕೆಜಿ ಪ್ರೊಡಕ್ಷನ್ ಆಗ್ತಿರ್ತದೆ ಡೈಲಿ.
ಹ್ಮ್ ಹ್ಮ್ ಹ್ಮ್
ಸರ್ ಈ ಥರ ಪೌಡರ್ ಪೌಡರ್ ಪೌಡರ್ನ ಈ ಥರ ಗುಪ್ಪೆ ಮಾಡ್ಕೊಳ್ಳಿ ಸರ್ ಇಲ್ಲಿ.
ಹ್ಮ್
ಇದಕ್ಕೆ ತಳ ಕೈ ಹಾಕಿದ್ರೆ ಹುಳ ಬಂದ್ಬಿಡುತ್ತೆ ಸರ್ ಇಲ್ಲಿ.
ಹ್ಮ್ ಹ್ಮ್ ಓ, ಸಖತ್ ಹುಳ ಇದೆ.
ನೋಡಿ, ತಳ ಕೈ ಹಾಕಿದ್ರೆ ಹುಳ ಇದೆ. ಅದೇನು ಮಾಡಬೇಕು, ಈ ಥರ ಪೌಡರ್ ಪೌಡರ್ ಈ ಥರ ಇದೆಯಲ್ಲ,
ಹ್ಮ್ ಹ್ಮ್
ಈ ಪೌಡರ್ ಪೌಡರ್ ಮಾತ್ರ ಹಿಂಗೆ ಕಲೆಕ್ಟ್ ಮಾಡಿ.
ಎರೆಹುಳು ಗೊಬ್ಬರ ಮಾಡೋದನ್ನ ಹೆಂಗೆ ಅಂತ ತೋರಿಸ್ತೀರಲ್ಲ ಸರ್ ನೀವು, ಹೇಳಿ ಸರ್ ಹೆಂಗ್ ಮಾಡ್ತಾ ಇದ್ದೀರಾ ಅಂತ, ಹೆಂಗ್ ಮಾಡ್ಬೋದು ಅಂತ.
ಹೌದೌದು ಸರ್, ಎರೆಹುಳು ಗೊಬ್ಬರ ಮಾಡ್ಬೇಕಂದ್ರೆ ಯಾವಾಗಲೂ ಒಂದು ತೊಟ್ಟಿ ಮಾಡ್ಕೋಬೇಕು ಸರ್.
ಹ್ಮ್
ತೊಟ್ಟಿ ಅಂದರೆ ಎರಡೂವರೆ ಅಡಿ ಮೇಲೆ ಹೈಟ್ ಇರಬಾರ್ದು ಸರ್.
ಹ್ಮ್ ಹ್ಮ್ ಹ್ಮ್
ಹೈಟ್ ಎರಡೂವರೆ ಅಡಿ ಇರಬೇಕು, ಆಗಲ ನಾಲ್ಕು ಅಡಿ ಇರ್ಬೇಕು ಸರ್. ಉದ್ದ ಒಂದು ಹತ್ತಡಿ ಇಪ್ಪತ್ತಡಿ ಎಷ್ಟಾದ್ರೂ ಮಾಡ್ಕೊಳ್ಳಿ.
ಹ್ಮ್
ನಾರ್ಮಲಾಗಿ ಹೇಳ್ಬೇಕಂದ್ರೆ ಹೈಟ್ ಯಾವಾಗಲೂ ಎರಡೂವರೆ ಅಡಿ ಮೀರಬಾರ್ದು ಸರ್.
ಹ್ಮ್ ಹ್ಮ್
ಅಗಲ ನಾಲ್ಕು ಅಡಿ ಮೀರಬಾರ್ದು. ಏನಕ್ಕೆ ಅಂದ್ರೆ ನಾವು ಆ ಕಡೆ ಈ ಕಡೆ ಕಲೆಕ್ಟ್ ಮಾಡ್ಲಿಕ್ಕೆ ಈಸಿ ಆಗಲಿ ಅಂತೇಳಿ ಗೊಬ್ಬರ ಕಲೆಕ್ಟ್ ಮಾಡ್ಲಿಕ್ಕೆ ಗೊಬ್ಬರ ತುಳಿಬಾರ್ದು.
ಹೌದು ಹೌದು. ಹ್ಮ್
ಈ ಥರ ಈ ಈ ಥರ ಕಲೆಕ್ಟ್ ಮಾಡ್ಕೊಂಡು ಆ ಕಡೆ ಬಂದು ಆ ಕಡೆ ಕಲೆಕ್ಟ್ ಮಾಡ್ಕೋಬೇಕು ಸರ್.
ಹ್ಮ್
ಹೈಟ್ ಜಾಸ್ತಿ ಇರುತ್ತೆ, ಹೀಟ್ ಕ್ರಿಯೇಟ್ ಆಗುತ್ತೆ ಸರ್. ಮತ್ತು ಉಳ್ಕೊಡೋ ಎಲ್ಲ ತೊಂದರೆ ಆಗುತ್ತೆ, ಮತ್ತು ಕೊಳೆಯೋಕೆ ಶುರು ಆಗುತ್ತೆ, ಹೀಟ್ ಜಾಸ್ತಿ ಆಗುತ್ತೆ ಹೈಟ್ ಮಾಡಿದ್ರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಏನು ಮಾಡ್ತಾರೆ, ಹೈಟ್ನ ಎರಡೂವರೆ ಅಡಿನೇ ಮಾಡ್ಕೊಳ್ಬೇಕು ಸರ್.
ಹ್ಮ್
ಮಾಡಿದ್ಮೇಲೆ ಕೆಳಗಡೆ ಬೆಡ್ ಹಾಕ್ಬೇಕು ಸರ್, ಗಾರ ಹಾಕ್ಬೇಕು ಕೆಳಗಡೆಗೆ, ಕೆಳಗೆ ಗಾರ ಹಾಕೊಳ್ಳಿ.
ಹ್ಮ್
ಮತ್ತು ಫಸ್ಟ್ ಲೇಯರ್ ಏನು ಹಾಕ್ಬೇಕಂದ್ರೆ ಅಗ್ರಿಕಲ್ಚರ್ ವೇಸ್ಟ್ ಸರ್, ಏನೇ ಅಗ್ರಿಕಲ್ಚರ್ ವೇಸ್ಟ್, ಕಬ್ಬಿನ ತರಗು, ಜೋಳದ ತರಗು, ಮತ್ತು ಬಾಳೆ ದಿಂಡು ಏನು ಸಿಗುತ್ತೆ ಎಲ್ಲ ಒಂದು ಅರ್ಧ ಅಡಿ ಅಷ್ಟು ಹಾಕ್ಬಿಡಿ ಸರ್.
ಹ್ಮ್ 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 ಹ್ಮ್
ಹಾಕ್ಬಿಟ್ಟು ಅದಕ್ಕೆ ಲೈಟಾಗಿ ನೀರು ಚಿಮ್ಕಿಸಿ ಸರ್, ಲೈಟಾಗಿ ಅದ್ರ ತೇವಾಂಶ ಮೇಂಟೈನ್ ಮಾಡಿ ಸರ್.
ಹ್ಮ್
ಲೈಟಾಗಿ ನೀರು ಹಾಕಿ ಒದ್ದೆ ಆಗೋ ಥರ ಈ ಥರ ಲೈಟಾಗಿ ನೀರು ಕೊಡಿ ಸರ್ ಈ ಥರ.
ಹ್ಮ್
ಇಲ್ಲ ಸಗಣಿ ಬಗಡ ಇದ್ರೂ ಕೊಡ್ಬೋದು ಸರ್.
ಹ್ಮ್ ಅದರಲ್ಲೂ ವಿಶೇಷವಾಗಿ ದೇಸಿ ಹಸುವಿನ ಸಗಣಿ ಬಗಣ ಹಾಕಿದ್ರೆ ತುಂಬಾ ಒಳ್ಳೇದು.
ದೇಶಿ ಹಸು ಹಾಕಿದ್ರೆ ತುಂಬಾ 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 ಕ್ವಾಲಿಟಿ ಬರ್ತದೆ, ಮತ್ತೆ ಹುಳುಗಳು ತುಂಬಾ ಗ್ರೋತ್ ಆಗೋಗುತ್ತೆ ಸರ್.
ಒಳ್ಳೆ ಹ್ಮ್ ಹ್ಮ್
ದೇಶಿ ಹಸು ಹಾಕ್ತೋದ್ರೆ ಹುಳುಗಳು ತುಂಬಾ ಎಫೆಕ್ಟಿವ್ ಆಗಿ ಬರ್ಬಿಡ್ತದೆ ಸರ್ ಅದು.
ಹ್ಮ್ ಹ್ಮ್
ಸರ್ ಈ ಥರ ಲೈಟಾಗಿ ತೇವ ಮಾಡಿ ಮತ್ತೆ ಇದ್ರ ಮೇಲೆ ಮಾಡಿ ಸರ್ ಒಂದು ಅಡಿ ಅರ್ಧ ಅಡಿಯಷ್ಟು ದೇಶಿ ಸಗಣಿ ಹಾಕಿ ಸರ್.
ಹ್ಮ್ ಹ್ಮ್
ದೇಶೀಯ ಯಾವುದಾದ್ರೂ ಸಗಣಿ ಹಾಕಿ ಸರ್, ಒಂದು ಅಡಿಯಷ್ಟು ಹಾಕಿ ಸರ್.
ಹ್ಮ್ ಹ್ಮ್
ಅಗ್ರ ಅಗ್ರಿಕಲ್ಚರ್ ವೇಸ್ಟ್ ಅರ್ಧ ಅಡಿ ಹಾಕಿ ಒಂದು ಅಡಿಯಷ್ಟು ಸಗಣಿ ಹಾಕಿ ಸರ್.
ಹ್ಮ್ ಹ್ಮ್
ಮತ್ತೆ ಲೈಟಾಗಿ ಅದ್ರ ಮೇಲೆ ನೀರು ಕೊಡಿ ಸರ್ ಈ ಥರ ಲೈಟಾಗಿ ಎಲ್ಲ ಒದ್ದೆ ಆಗ್ಬೇಕು ಮೆಟೀರಿಯಲ್ ಆ ಥರ ಹಾಕಿ ಸರ್.
ಹ್ಮ್ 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 ಹ್ಮ್
ಮತ್ತೆ ಮತ್ತೆ ನೆಕ್ಸ್ಟ್ ಲೇಯರು ಅಗ್ರಿಕಲ್ಚರ್ ವೇಸ್ಟ್ ಹಾಕಿ ಸರ್.
ಹ್ಮ್ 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 ಹ್ಮ್
ಮತ್ತೆ ಸಗಣಿ ಆ ಥರ ಎರಡರಿಂದ ಮೂರು ಲೇಯರ್ ತುಂಬ ತುಂಬಿಡಿ ಸರ್. ಟಾಪ್ ಲೇಯರ್ ಸಗಣಿ ಬರಲಿ ಸರ್. ಆದ್ಮೇಲೆ ಡೈಲಿ ನೀರು ಹಾಕಿ ಸರ್, ಒಂದೆರಡು ಮೂರು ದಿನದವರೆಗೆ ನೀರು ಹಾಕಿ ಕೈ ಹಾಕಿ ನೋಡಿ ಸರ್ ಒಳಗಡೆ ಅದು ಕೂಲ್ ಆಗಬೇಕು.
ಹ್ಮ್ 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 ಬಿಸಿ ಇರುತ್ತೆ, ಕೊಳಿತಾ ಇರುತ್ತೆ.
ನಾವು ಹಾಕಿ ಬಿಸಿ ಬಿಸಿ ಇರ್ತದೆ ಸರ್. ಅದು ಮೆಟೀರಿಯಲ್ ಕೂಲ್ ಆಗುತ್ತಾರೆ ಎರಡು ಮೂರು ದಿನ ಕೈ ಹಾಕಿ ನೋಡಿ ಸರ್.
ಹ್ಮ್
ಒಂದು ವಾರ ಬಿಟ್ಕೊಂಡು ಕೆದಕ್ಕೆ ನೋಡಿ ಸರ್, ಈ ಥರ ಕೂಲ್ ಆಗಿರ್ತದೆ.
ಹ್ಮ್
ಅವಾಗ ಏನು ಮಾಡಿ ಇದ್ರ ಮೇಲೆ ಹುಳ ಬಿಡಿ ಸರ್,
ಹ್ಮ್ ಎರೆಹುಳು ಎಷ್ಟು ತೊಟ್ಟಿಗೆ ಎಷ್ಟು ಕೆಜಿ ಎರೆಹುಳು ಬಿಡಬೇಕು, ಹೆಂಗೆ ಅದು?
ಎರೆ ಎರೆಹುಳು ಸರ್. ನನ್ನ ಪ್ರಕಾರ ಒಂದು ಹತ್ತಡಿ ಉದ್ದ ಇದ್ರೆ ಐದು ಕೆ ಜಿ ಹುಳ ಬಿಡಿ ಸರ್. ನಾರ್ಮಲ್ ಆಗಿ ಹೇಳೋದಾದ್ರೆ ಐದು ಕೆ ಜಿ ಹುಳ ಬಿಡಿ.
ಹ್ಮ್ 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 ಹ್ಮ್
ಅದು ಒಂದು ಕೆ ಜಿ ಹುಳ ಏನು ಮಾಡುತ್ತೆ, ಒಂದು ಒಂದು ದಿನಕ್ಕೆ ಒಂದೂವರೆ ಕೆ ಜಿ ಗೊಬ್ಬರ ಪ್ರೊಡಕ್ಷನ್ ಮಾಡುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ನನ್ನ ಜನರಲ್ ಆಗಿ ಹೇಳೋದಾದ್ರೆ ಒಂದು ಕೆ ಜಿ ಹುಳು ಇತ್ತು ಅಂದ್ರೆ ಒಂದೂವರೆ ಕೆ ಜಿ ಗೊಬ್ಬರ ಪ್ರೊಡಕ್ಷನ್ ಆಗುತ್ತೆ ಸರ್. ಆ ಥರ ಮೇಂಟೈನ್ ಮಾಡ್ಕೊಂಡು ಹೋದರೆ ತುಂಬ ಹುಳು ಸಿಗುತ್ತೆ ಸರ್, ಹುಳು ಸಿಗುತ್ತೆ, ಬಿಡ್ಬೋದು ಸರ್.
ಈಗ ಹುಳು ನಿಮ್ಮ ಹತ್ರ ಸಿಗುತ್ತಾ? ಸರಿ, ಹುಳು ನಿಮ್ಮ ಹತ್ರ ಸಿಗುತ್ತೆ, ಹುಳು ಬಿಡ್ಬೋದು ನಾವು. ಬಿಟ್ಟಾದ ನಂತರ ಏನು ಮಾಡ್ಬೇಕು ಅದಕ್ಕೆ ನಾವು?
ಸರ್ ಬಿಟ್ಟಾದ್ಮೇಲೆ ನೀವು ಏನು ಕೆಲಸ ಇಲ್ಲ ಸರ್, ಡೈಲಿ ಬಂದು ನೀರು ಹಾಕೋದು, ಗೊಬ್ಬರ ಆಗುತ್ತೆ ಸರ್.
ಹ್ಮ್ ಹ್ಮ್
ಒಂದು ವಾರ ಆದ್ಮೇಲೆ ಈ ಥರ ಪೌಡ್ರ್ ಟೀ ಪೌಡ್ರ್ ಥರ ಗೊಬ್ಬರ ಬರ್ತದೆ ಸರ್. ಇದು ನೋಡಿ ಸರ್, ಈ ಥರ ಗೊಬ್ಬರ ಬರ್ತದೆ.
ಹ್ಮ್ ಎಷ್ಟು ಸಮಯ ಟೈಮ್ ತಗೊಳತ್ತದು ಗೊಬ್ಬರ ಹಾಕಕ್ಕೆ?
ಇದು ಒಂದು ಮೂರು ತಿಂಗಳು ತಗೊಳ್ತದೆ ಸರ್.
ಹ್ಮ್ ಹ್ಮ್
ಅದ್ರ ಉಳಿದ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಕೆ ಜಿ ಹುಳ ಬಿಟ್ಟರೆ ಒಂದೂವರೆ ಕೆ ಜಿ ಪ್ರೊಡಕ್ಷನ್ ಆಗ್ತಿರ್ತದೆ ಡೈಲಿ ಸರ್.
ಹ್ಮ್ ಹ್ಮ್ ಹ್ಮ್
ಈ ಥರ ಪೌಡ್ರ್ ಪೌಡ್ರ್ ಪೌಡ್ರನ್ನ ಈ ಥರ ಗುಪ್ಪೆ ಮಾಡ್ಕೊಳ್ಳಿ ಸರ್ ಇಲ್ಲಿ.
ಹ್ಮ್
ಇದಕ್ಕೆ ತಳ ಕೈ ಹಾಕಿದ್ರೆ ಹುಳ ಬಂದ್ಬಿಡುತ್ತೆ ಸರ್ ಇಲ್ಲಿ.
ಹ್ಮ್ ಹ್ಮ್ ಓ, ಸಖತ್ ಹುಳ ಇದೆ.
ನೋಡಿ, ತಳ ಕೈ ಹಾಕಿದ್ರೆ ಹುಳ ಇದೆ. ಅದೇನು ಮಾಡಬೇಕು, ಈ ಥರ ಪೌಡ್ರ್ ಪೌಡ್ರ್ ಈ ಥರ ಇದೆಯಲ್ಲ,
ಹ್ಮ್ ಹ್ಮ್
ಗೆತ್ಬಿಟ್ಟು ಈ ಪೌಡ್ರ್ ಪೌಡ್ರ್ ಮಾತ್ರ ಹಿಂಗೆ ಕಲೆಕ್ಟ್ ಮಾಡಿ ಸರ್. ನೋಡಿ ಹುಳ ಓಡ್ತಾ ಇದೆ ನೋಡಿ ಸರ್ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಡಿಸ್ಟರ್ಬ್ ಮಾಡಬೇಡಿ. ಈ ಥರ ಈ ಥರ ಈ ಥರ ಗುಪ್ಪೆ ಮಾಡಿ ಸರ್.
ಹ್ಞೂ ಆಮೇಲೆ ಈ ಥರ ಗೊಬ್ಬರ ಸಿಗುತ್ತೆ. ಇದನ್ನ ನಾವು ಬೇಕಾದ್ರೆ ಹಾಂ,
ಈ ಥರ ಈ ಥರ ಗುಪ್ಪೆ ಮಾಡಿ ಸರ್. ಇದನ್ನ ಇವತ್ತು ಎತ್ಬೇಡಿ, ನಾಳೆ ಬಂದು ಇಷ್ಟು ಕಟ್ ಮಾಡ್ಕೊಳ್ಳಿ ಸರ್. ಇಷ್ಟು ಒಂದು ಮಕ್ಳು ತಂದು ಹುಳ ಇರ್ತದೆ, ಇದೆಲ್ಲ ಕಳ್ಕೊಂಡು ಹೋಗುತ್ತೆ ಸರ್.
ಯಾಕಂದರೆ ಹುಳ ಇರುತ್ತೆ, ಹುಳ ಕೆಳಗಡೆ ಹೋಗ್ಬಿಡುತ್ತೆ. ಹ್ಞೂ
ನಾಳೆಗೆ ಏನು ಮಾಡಿ ನೀರನ್ನ ಈ ಕಡೆ ಸೈಡ್ಗೆ ಹಾಕಿ ಸರ್. ಇದು ಸ್ವಲ್ಪ ಡ್ರೈ ಆಗಲಿ ಇದು.
ಹ್ಞೂ
ನಾಳೆ ನಾಳೆ ಇದ್ರಲ್ಲಿ ಬಂದು ಇದನ್ನು ಇದಕ್ಕೆ ಕಟ್ ಮಾಡ್ಕೊಳ್ಳಿ ಸರ್.
ಹ್ಞೂ
ಒಂದು ಮಕ್ಳು ಕೂಡ ಪೆಲೆ ಈ ಥರ ಎಲ್ಲ ಗುಪ್ಪ ಮಾಡ್ಕೊಳ್ಳಿ ಸರ್. ಎಷ್ಟು ಡ್ರೈ ಆಗಿದೆ ಈ ಕಡೆ ಕಡೆ ನೋಡಿ, ಇದು ಪೌಡ್ರ್ ಆಗಿದೆಯಲ್ಲ ಸರ್ ಇದು ನೋಡಿ ಸರ್.
ಹ್ಞೂ ಹ್ಞೂ ಹೌದು, ತುಂಬ ಚೆನ್ನಾಗಿದೆ ಇದು.
ಈ ಥರ ಕಸ ಎಲ್ಲ ಎತ್ಬಿಟ್ಟು ಈ ಥರ ಪೌಡ್ರ್ ಮಾಡ್ಕೊಳ್ಳಿ ಸರ್.
ಹ್ಞೂ ಹ್ಞೂ
ಮೇಲೆ ಈ ಥರ ಒಳಗಡೆ ಹುಳ ಇರ್ತದೆ, ಒಳ ಕೈ ಹಾಕ್ಬೇಡಿ.
ಹ್ಞೂ ಹ್ಞೂ
ಮೇಲೆ ಟಾಪ್ ಲೇಯರ್ ಟಾಪ್ ಲೇಯರ್ ಎತ್ಕೊಳ್ಳಿ ಸರ್. ಇದು
ಹ್ಞೂ ಹ್ಞೂ
ಈ ಥರ ಗುಪ್ಪ ಮಾಡಿಬಿಟ್ಬಿಡಿ ಸರ್ ಇವತ್ತು. ನಾಳೆ ಬಂದು ಏನು ಮಾಡ್ಬೇಕು ಸರ್, ಇದನ್ನು ಈ ಥರ ಮಕ್ಕಳು ಇಟ್ಕೊಳ್ಳಿ.
ಹ್ಞೂ
ನಾಳೆ ಇವತ್ತು ಬೇಡಿ, ನಾಳೆ ಬಂದು ಈ ಥರ ಈ ಟಾಪ್ ಮಾತ್ರ ಎತ್ತು ಸುರ್ಕೊಳ್ಳಿ ಸರ್ ಇದನ್ನು. ಈ ಥರ ಆಗ ಒಂದೊಂದು ಹುಳ ಇರ್ತದೆ. ಇದೇನು ಮಾಡಿ ಸರ್ ಇದನ್ನು ಸರ್ ಇದನ್ನ ಒಂದು ಕಡೆ ಹಿಂಗೆ ಗುಪ್ಪೆ ಹಾಕೊಳ್ಳಿ.
ಹ್ಞೂ
ಗುಪ್ಪೆ ಹಾಕ್ಬಿಟ್ಟು ಏನು ಮಾಡಬೇಕು, ಸಗಣಿ ಉಂಡೆ ಕಟ್ಕೊಳ್ಳಿ ಸರ್. ಒಂದೆರಡು ಸಗಣಿ ಉಂಡೆ ಕಟ್ಕೊಂಡು ಆ ಉಂಡೆನ ಈ ಕಡೆ ಹಾಕಿ ಸರ್ ಒಂದೊಂದು ಸೈಡ್ನಲ್ಲಿ ಹಾಕ್ಬಿಟ್ಟು ಇದ್ರ ಮೇಲೆ ಮುಚ್ಚಿಬಿಟ್ಟು ಇದ್ದಾಗ ಅದೇನು ಮಾಡುತ್ತೆ, ಇದು ಮೊಟ್ಟೆ ಮರಿಯಲ್ಲಿ ಇಲ್ಲಿರೋದೆಲ್ಲ ಇಲ್ಲಿಗೆ ಆಪ್ರೇಟ್ ಆಗುತ್ತೆ ಸರ್.
ಹ್ಞೂ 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 ಸಗಣಿಗೆ ಬರುತ್ತೆ ಅವೆಲ್ಲನೂ.
ಆಗ ಸಗಣಿ ಬರ್ತದೆ ಸರ್.
ಹ್ಞೂ
ಒಂದು ವಾರ ಹದಿನೈದು ಬಿಟ್ಟು ಈ ಸಗಣಿ ಉಂಡೆ ಎತ್ತಿ ಮತ್ತೆ ತೊಟ್ಟಿಗೆ ಹಾಕೊಳ್ಳಿ ಸರ್.
ಹ್ಞೂ ಆಮೇಲೆ ಈ ಗೊಬ್ಬರ
ಗೊಬ್ಬರ ರೆಡಿ ಸರ್, ಇದು ಯೂಸ್ ಮಾಡ್ಕೊಳ್ಳಿ ಸರ್ ನಿಮ್ಮ ಜಮೀನು ಅಷ್ಟೇ ಸರ್.
ಯೂಸ್ ಮಾಡ್ಕೋಬೋದಾ? ಹ್ಞೂ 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 ಈಗ ನಿಮ್ಮ ಹತ್ರ ಗೊಬ್ಬರ ರೆಡಿ ಸಿಗುತ್ತಾ?
ರೆಡಿ ಸಿಗುತ್ತೆ ಸರ್.
ಹಾಂ, ಮುಂಚೆದಾಗಿ ಆರ್ಡರ್ ಕೊಡ್ಬೇಕು ನಿಮಗೆ.
ಮುಂಚಿತವಾಗಿ ಹೇಳ್ಬೇಕು ಸರ್ ನಮ್ಮ ಹತ್ರ, ಮುಂಚಿತವಾಗಿ ಹೇಳಿದ್ರೆ ಆರ್ಡರ್ ಕೂಡ ಸಿಗುತ್ತೆ ಸರ್.
ಈಗ ನೀವಷ್ಟೇ ಅಲ್ದಂಗೆ ಬೇರೆಯವರು ಇದನ್ನ ಮಾರ್ಗದರ್ಶನ ಮಾಡ್ತೀರಾ, ಹೇಳ್ಕೊಡ್ತೀರಾ ಹಿಂಗೆ ಮಾಡಬೇಕು ಅಂತ ಬಂದರೆ ಅವರಿಗೆ?
ಹೌದು ಹೌದು ಹೌದೌದು ಸರ್. ಇಲ್ಲಿ ನಮ್ಮಲ್ಲಿ ತುಂಬ ಜನ ಬರ್ತಾ ಇದ್ದಾರೆ ಸರ್.
ಹ್ಞೂ
ಮತ್ತು ನಾವು ಬೋರ್ಡ್ ಹಾಕ್ಬಿಟ್ಟಿದ್ದೀವಿ ಸರ್, ಉಚಿತ ತರಬೇತಿ ಇರ್ತದೆ ಅಂತೇಳಿ.
ಹ್ಞೂ ಹ್ಞೂ
ಅವ್ರು ಯಾವಾಗ ಬೇಕಾದ್ರೆ ಬರ್ಬೋದು. ಅವ್ರು ಬಂದಾಗ ಇದೆಲ್ಲ ಮಾಹಿತಿ ಎಲ್ಲ ಕೊಡ್ತೀವಿ, ಯಾವ ಥರ ಮಾಡೋದೆಲ್ಲ ಹೇಳ್ಕೊಡ್ತೀವಿ, ಎಲ್ಲ ಹೇಳಿ ಹುಳ ಎಲ್ಲ ಕೊಡ್ತೀವಿ ಸರ್. ಬೇಕಂದರೆ ಹುಳ ಹುಳ ಮಾರಾಟ ಮಾಡ್ತೀವಿ ಸರ್.
ಹಾಂ, ಹುಳ ನಿಮಗೆ ಮಾರಾಟ ಮಾಡ್ತೀರಾ? ಹುಳ ಕೂಡ? ಹ್ಞೂ ತುಂಬ ಸಂತೋಷ.
ಹುಳ ಐದುನೂರು ರೂಪಾಯಿ ಕೆ ಜಿ ಕೊಡ್ತೀವಿ. ಮತ್ತು ತರಬೇತಿ ಎಲ್ಲ ಉಚಿತವಾಗಿರ್ತದೆ ಸರ್.
ಹಾಂ,
ಯಾವಾಗ ಬೇಕಾದ್ರೂ ಬರ್ಬೋದು ಸರ್. ಒಂದು ಫೋನ್ ಹಾಕ್ಬಿಟ್ಟು ಬಂದರೆ ಯಾವಾಗ ಬೇಕಾದ್ರೂ ನಮ್ಮದು ಮಾಡೋದ್ರಲ್ಲಿ ನೋಡ್ಕೊಳ್ಬೋದು ಮತ್ತು ಕೇಳ್ಕೊಬೋದು ಸರ್.
ಆಗಲಿ. ಒಂದು ಹೆಸರು ಹೇಳ್ಬಿಟ್ಟು ಪರಿಚಯ ಹೇಳ್ತೀರಾ, ಇದು ಎಲ್ಲಿ ಅಂತ?
ಸರ್ ನಮ್ಮ ಹೆಸರು ಶಿವಣ್ಣ ಅಂತೇಳಿ, ಮಿಕ್ಕೇರೆ, ಮಳವಳ್ಳಿ ತಾಲೂಕು, ಕಿರ್ಗಾವಲು ಹೋಬಳಿ, ಮಂಡ್ಯ ಜಿಲ್ಲೆ sir.
ಹಾಂ, Number?
Six three six one five six two five nine seven.